ಬಾರೋ ಬಾರೋ ಶ್ರೀ ಬ್ರಹ್ಮಲಿಂಗೇಶ ಬಾರೋ, ಬಾರೋ ಬಾರೋ ಶ್ರೀ ಬ್ರಹ್ಮಲಿಂಗೇಶ ಬಾರೋ. ತೋರೋ ಮೊಗವ ತೋರೋ, ತೋರೋ ಮೊಗವ ತೋರೋ ಕಣಂಜಾರೂರಿನೊಡೆಯ ಬಾರೋ, ಬಾರೋ ಬಾರೋ ಶ್ರೀ ಬ್ರಹ್ಮಲಿಂಗೇಶ ಬಾರೋ, ಬಾರೋ ಬಾರೋ ಶ್ರೀ ಬ್ರಹ್ಮಲಿಂಗೇಶ ಬಾರೋ. ಧ್ಯಾನಿಸುವ ಭಕ್ತರ ಹೃದಯದಲ್ಲಿ ನೀನೆ ನೆಲೆಸಯ್ಯ ಬಾ ಕರುಣೆಯಲ್ಲಿ. ಧ್ಯಾನಿಸುವ ಭಕ್ತರ ಹೃದಯದಲ್ಲಿ ನೀನೆ ನೆಲೆಸಯ್ಯ ಬಾ ಕರುಣೆಯಲ್ಲಿ. ಬಂದಿಲ್ಲಿ ಮಣಿದವರ ಬಾಳಿನಲ್ಲಿ, ಬಂದಿಲ್ಲಿ ಮಣಿದವರ ಬಾಳಿನಲ್ಲಿ ಕುಂದು ಕಳೆಯಲು ಬಾರು ಮಮತೆಯಲ್ಲಿ. ಬಾರೋ ಬಾರೋ ಶ್ರೀ ಬ್ರಹ್ಮಲಿಂಗೇಶ ಬಾರೋ, ಬಾರೋ ಬಾರೋ ಶ್ರೀ ಬ್ರಹ್ಮಲಿಂಗೇಶ ಬಾರೋ.
ಹಾಂ, ಸ್ಟಾರ್ಟ್.
ನಮಸ್ಕಾರ. Kanajar ಬ್ರಹ್ಮಲಿಂಗೇಶ್ವರ ಕ್ಷೇತ್ರಡ್ ಇನಿ ಎಂಕಲ್ Karaseve ಮಲ್ಪರೆಗ್ ಪೆಲತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಭಕ್ತರ ವೃಂದದಗಳು ಬೈದ. ಎಂಕಲ್ ಮಾತೆರ್ಲ ಒಟ್ಟಾದ ಸುಮಾರು ಒಂಜಿ ನೂದೆಕ್ಲ ಜಾಸ್ತಿ ಜನಕ್ಲು ಇನಿ ಬತ್ತದ ದೇವೆರ್ನ ಸೇವೆ ಮಲ್ಪರ ಇಂಚಿ ಬೈದ. ಮಾದಕ್ಕಿನ ಪೊಂಜೋನಗುಲು, ಬ ಜೋಕುಲು, ಅಂಜೋನಗುಲು, ಹಿರಿಯರ್ನಕುಲು ಮಾತೆರ್ಲ ಒಟ್ಟಾದ ಎಂಕಲ್ನ ಗ್ರಾಮದ ದೇವೆರ್ನ ಸೇವೆ ಮಲ್ಪರೆ Karaseve ಎಂಕಲು ಭಕ್ತಿಡ್ ಬೈತದ. ಎಂಕಲು ಕಾಂಡ ಎಡಮ ಗಂಟೆಗೆ ಮೂಲು ಮಾತೆರ್ಲ ಸೇರ್ದು ಇತ್ತೆ ಸಾಧಾರಣ ಮಟ್ಟಿಗೆ ಇನಿತ ಒಂಜಿ Karaseve ಎಂಕಲು ಮುಕ್ತಾಯದ ಹಂತೋಡುಲ್ಲ.
Thank you.
ಕ್ಷೇತ್ರದ ಜೀರ್ಣೋದ್ಧಾರದ ಪ್ರಯುಕ್ತ ಈ ದಿವಸ ಎರಡನೇ ದಿನದ ಕರಸೇವೆಯ ವಿಶೇಷ ಜವಾಬ್ದಾರಿಯನ್ನು ಪೆರಲ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಸ್ವಯಂ ಸ್ವಯಂ ಸೇವಕರ ಕರಸೇವಕರ ತಂಡದೊಂದಿಗೆ ಊರಿನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ನಮ್ಮೂರಿನ ಎಲ್ಲ ಗೆಳೆಯರ ಬಳಗ, ಮಿತ್ರ ಮಂಡಳಿ, ಹಿಂದೂ ಜಾಗರಣ ವೇದಿಕೆ, ಬಜರಂಗ ದಳ, ಸ್ಥಳೀಯ ಗ್ರಾಮ ಸರ್ಕಾರ, ಗ್ರಾಮ ಪಂಚಾಯತಿನ ಪ್ರತಿನಿಧಿಗಳು ಸೇರಿದಂತೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಶಿಥಿಲಾವಸ್ಥೆಯಲ್ಲಿರುವಂಥ ಆ ಗರ್ಭಗುಡಿಯ ವಿಸರ್ಜನಾ ಕಾರ್ಯದಲ್ಲಿ ತೊಡಗಿದ್ದಾರೆ. ನಿಶ್ಚಿತವಾಗಿ ಇನ್ನೊಂದು ಎರಡು ಗಂಟೆಯಲ್ಲಿ ಪೂರ್ತಿಯಾಗಿ ಶಿಥಿಲಾವಸ್ಥೆಯಲ್ಲಿದ್ದಂಥ ನಮ್ಮ ಆ ಗುಡಿಗಳು ವಿಸರ್ಜನೆಗೊಂಡು ಮುಂದಿನ ಕಾರ್ಯಕ್ಕೆ, ಮುಂದಿನ ಪಾಯದ ಕೆಲಸಕ್ಕೆ, ಮಾರ್ಕಿಂಗಿನ ಕೆಲಸಕ್ಕೆ ನಾಳೆಗೆ ಅಣಿ ಅಣಿಯಾಗುವಂಥ ಕೆಲಸ ಇನ್ನೇನೋ ಮೂರು ತಿಂಗಳು ದಿನ ಬಿಟ್ಟು ಗಂಟೆ ಗಣನೆ ಮಾಡಿ ಕೆಲಸ ಮಾಡಿ ಮೇ ಒಂದನೇ ತಾರೀಕಿಗೆ ನಿಶ್ಚಿತವಾಗಿ ನಾವು ದೇವರ ಒಂದು ಶೋಭಾಯಮಾನವಾದ ಗುಡಿಯಲ್ಲಿ ಪುನರ್ ಪ್ರತಿಷ್ಠೆ ಮಾಡುವಂಥ ಒಂದು ಸಂಕಲ್ಪದಿಂದ, ಇಚ್ಛಾಶಕ್ತಿಯಿಂದ ಎಲ್ಲರೂ ಕೂಡ ಸಮರ್ಪಣಾ ಭಾವದಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಎಲ್ಲ ಕೈಗಳಿಗೆ ನಾವೆಲ್ಲರೂ ಕೂಡ ಕರ ಮುಗಿದು ಅವರಿಗೆಲ್ಲರೂ ಕೂಡ ಧನ್ಯವಾದವನ್ನು, ಅಭರೆಯನ್ನು ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇವೆ.